ಸೌಂತೆ ಗಿಡಕ್ಕೆ ಇಲ್ಲಿವರೆಗೂ ನೀವು ಎಷ್ಟು ಖರ್ಚು ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕಾಮೆಂಟ್ಸು ಬರ್ತಾ ಇದ್ದಾವೆ. ಸೌಂತೆಗೆ ನಾನು ಮಾಡಿರುವಂಥದ್ದು ಇವತ್ತು ವ್ಯವಸಾಯ ಹೆಂಗಾಗೈತೆ ಅಂತಂದರೆ, ದುಡ್ಡಿದ್ರೆ ಆರಂಭ, ಇಲ್ಲ ಅಂದ್ರೆ ಇಲ್ಲ, ಆ ಥರ ಆಗೈತೆ. ದುಡ್ಡಿತ್ತ ವ್ಯವಸಾಯ ಇಲ್ವಾ, ಸಾಲ ಮಾಡಬೇಕು, ಇಲ್ಲ ಅಂತಂದರೆ ಒಡವೆ ಪಡವೆ ಅಡ ಇಡಬೇಕು, ಇಲ್ಲ ಅಂತಂದರೆ ಹೊಲ ಹಂಗೆ ಬಿದ್ದಿರ್ತದೆ. ಹಂಗೆ ಬಿದ್ದಿದ್ರೂ ಆಡ್ಕೊಳ್ಳೋರು ಬಿಟ್ಟಾರ, ಬಡ್ಡಿದೇನು ಮಾಡಿಲ್ಲ ಕಣೋ, ಹಂಗೆ ಬಿಟ್ಬಿಡೋದೆ, ತಕ್ಕಲ್ ಬಿಟ್ಬಿಡೋದೆ, ಕಂಡರು ಅದು ಇದು ಆಳು ಮೂಳು ಕಡ್ಡಿ ಕಸ ಹಾಕತ್ತಾರೆ, ಎಮ್ಮೆ ದನ ಕಟ್ಟಾಕ್ತಾರೆ, ಪಾಳು ಬಿಟ್ಬಿಡೋದೆ. ಹಿಂಗೆ ಹಳ್ಳಿ ಕಡೆ ನಾನಾ ಥರ ಖಾಲಿ ಬಿಟ್ಟರು ಆಡ್ಕತ್ತಾರೆ. ಬೆಳೆ ಮಾಡಿದ್ರು ಆ ಮುಖನ್ಗೆ ಹಾಕ್ಬೇಕು, ನಾನು ಹೇಳ್ದೆ ಕಣ ಅವ್ನಿಗೆ, ಅದು ಮಾಡು ಅಂತ ಹೇಳ್ದೆ ಇದು ಮಾಡ್ದ, ಇದು ಮಾಡು ಅಂತ ಹೇಳ್ದೆ ಅದು ಮಾಡ್ದ, ಹಿಂಗೂ ಮಾತಾಡ್ಕತ್ತಾರೆ. ಆಮ್ಯಾಕೆ ಮಾತಾಡ್ಕೊಳ್ಳೋರು ಮಾತಾಡ್ಕೊಳ್ಳಿ. ಈಗ ಇರುವಂಥದ್ದು ಎಷ್ಟು ಖರ್ಚಾಗೈತೆ, ಏನಾಗೈತೆ ಎಂತಕ್ಕೆ ಅಂತ ಹೇಳ್ತೀನಿ. ಇದನ್ನು ನೆಟ್ಟಿದ್ದು ಸುಮಾರು ಇಪ್ಪತ್ತ ನಾಲ್ಕನೇ ತಾರೀಕು, ಹೋದ ತಿಂಗಳು ಇಪ್ಪತ್ನಾಲ್ಕು May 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 January February March April May, ಇದೇ ಒಂದು ನಿಮಿಷ
有人。
ಓ ಮರ್ತೇ ಹೋಗ್ಬಿಡ್ತದೆ. ಮಾರ್ಚು ಇಪ್ಪತ್ತ ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಹತ್ತತ್ರ ನಾವು ನೆಟ್ಟಿದ್ದು. ಏಕೆಂತಂದರೆ ಇದು ಉಳ್ಕೊಂಡಿರೋ ಕ್ರೇಟ್ಗೆ ನಾನು ಅಲ್ಲಿ ಔಷಧಿ ಇದು ಮಾಡ್ತಾ ಇರುವಂಥ ಚಿತ್ರ ನೀವು ನೋಡ್ತಾ ಇರೋದು. ಇಲ್ಲಿವರೆಗೂ ಇದಕ್ಕೆ ಖರ್ಚಾಗಿರೋದು ಯಾಕೆ ಅಂತಂದರೆ ದಡಿ ಆಗಲಿ ತಂತಿ ಆಗಲಿ ನಮ್ಮ ಹತ್ರ ಇರಲಿಲ್ಲ. ಅದು ಅಲ್ಲದೆ ನಾನು ತರಕಾರಿ ವ್ಯವಸಾಯಕ್ಕೆ ಅಂತ ಇಳಿದಿರೋದೇ ಫಸ್ಟು ಟೈಮು. ನಾವೆಲ್ಲ ಬರೀ ಹೂವು ಹೂವು ಕಬ್ಬು ಭತ್ತ ರಾಗಿ ಇವು ಮಾತ್ರ ಬೆಳೀತಿದ್ದು. ತರಕಾರಿ ಅಂತೂ ಇದುವರೆಗೂ ನಾವು ಬೆಳೆದೇ ಇರಲಿಲ್ಲ. ಯಾಕೆಂದರೆ ಈ ದಡಿಗೆ ತಂತಿಗೆ ದಾರಕ್ಕಂತೆ ಬಂಡವಾಳ ಹಾಕಬೇಕು, ಆಳು ಕಾಳು ಹಿಡಿಬೇಕು ಅಂತ ವನವಾಸ ತೋಗಿವೆ. ಈಗಲೂ ನೀವು ನಂಬಲ್ಲ, ಅದು ಕಾಯಿ ಇನ್ನೇನೋ ಕಿತ್ಕೊಂಡು ತಿನ್ನುವಂಗೆ ನೋಡಿ ನೋಡ್ತಾ ಇದ್ರೆ ಕಾಯಿ ಇರೋದು ದಾರ ಹಾಕ್ಸಿ ಈಗ ಮೊನ್ನೆ ಮುಗ್ದಿರೋದು. ಏನು ಮಾಡಿರಿ ಆದರೂ ಆಲಿ ಅಂತ ಮಾಡ್ದೋ, ಏಕೆಂತಂದರೆ ಆಡ್ಕೊಳ್ಳೋರು ಇರ್ತಾರೆ ಅಂತ ಅಂದ್ಬಿಟ್ಟು. ಇರಲಿ, ಇದು ಆಗಿರೋ ಖರ್ಚು ಟೋಟಲು ನಿಮಗೆ ಖರ್ಚು ಹೇಳ್ಬಿಡ್ತೀನಿ. ಅಂದರೆ ಹೊಲ ಉಳ್ಸೋಕ್ಕೆ ಒಂದು ಐದು ಸಾವಿರ ಆಗದೆ ಅನ್ಕೊಳ್ಬೇಡಿ. ಒಂದು ಅದು ಬೆಡ್ಡು ಇದು ಮಾಡೋಕ್ಕೆ, ಹೊಲ ಉಳ್ಸೋಕ್ಕೆ ಪಳ್ಸೋಕ್ಕೆ ಗೊಬ್ಬರ ನಮ್ಮದೇ ಐತಲ್ಲ ಅದರಿಂದ. ಅದು ಬಿಟ್ಟರೆ ಇನ್ನು ಖರ್ಚು ಹೇಳಬೇಕು ಅಂತಂದರೆ ಈ ಜಿಂಕು ಸಾವಿರದ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟಿದ್ದು. ಇನ್ನು ಡ್ರಿಪ್ಪು ನ್ಯಾಟ್ರಲ್ಲು ಮತ್ತು ಅದಕ್ಕೆ ಸಂಬಂಧಪಟ್ಟವು ಪೇಪರು ಇವಕ್ಕೆ ಸುಮಾರು ಒಂದು ಐದು ಸಾವಿರ. ಇನ್ನು ಆಳು ಬೆಡ್ಡು ಅದು ಹಾಸೋಕ್ಕೆ ಗೊಬ್ಬರ ಉಪ್ಪು ಹಾಕಂದು ಟೇಪ್ ಉಟ್ಕಂಡು ಬೆಡ್ ಮಾಡ್ಕೊ ಬರೋಕ್ಕೆ ಬೆಡ್ ಮಾಡ್ಕೊ ಬರೋಕ್ಕೆ ಸುಮಾರು ಒಂದು ಎರಡು ಸಾವಿರ ಆಳುಗಳಿಗೆ. ಡ್ರಿಪ್ ಮಾಡಬೇಕಾದ್ರೆ ಮಾಮೂಲಿ ಇದು ಮಾಮೂಲಿ ಕಾಲರ್ಗಳು ಅದು ಇದು ಸಣ್ಣ ಪುಟ್ಟ ಒಂದು ಐನೂರು ರೂಪಾಯಿನೇ ಹಾಕೊಳ್ಳಿ, ಇರಲಿ ಐನೂರು ರೂಪಾಯಿದೇನೋ. ಸೌಂತೆ ಬೀಜ, ಇನ್ನು ಸೌಂತೆ ಬೀಜಕ್ಕೆ ನಾವು ಪ್ಯಾಕೆಟ ತರಿಸಿ ನರ್ಸರಿಲಿ ಉಯಿಸಿದ್ದು. ಅದರಿಂದ ನಾವೇನು ಮಾಡ್ದೋ ಅಂತಂದರೆ ಅವು ಪೈರು ನೆಡ್ದಾಗ ಬುಡ್ಬುಡ್ಕೆ ನೀರು ಬಿಟ್ಟಿವಿ ಮೂರು ದಿನ. ಆ ಬಿಸಿಲಿಗೆ ಹೆವೀ ಬಿಸಿಲಿತ್ತಲ್ಲ, ಆ ಪೇಪರ್ ಕಾವಿಗೆ ಸತ್ತೋಗ್ಬಿಡ್ತವೆ ಅಂತ ಅಂದ್ಬಿಟ್ಟು ಒಂದು ಮೂರು ದಿನ ನೀರು ಬಿಟ್ಟದ್ದು. ಇಲ್ಲಾಂದರೆ ಇಷ್ಟು ಬದುಕತ್ತಿರ್ಲಿಲ್ಲ ಸೌಂತೆ.
ನೀರು ಬಿಟ್ಟು ನಾವು ಟ್ರೈ ಇದರಲ್ಲಿ ನರ್ಸರಿಲಿ ಉಯಿಸಿದ್ದು ಐದು ಸಾವಿರದ ಇನ್ನೂರು ರೂಪಾಯಿ ಸೌತೆ ಬೀಜದ್ದು. ನರ್ಸರಿಗೆ ಸಾವಿರದ ಏಳ್ನೂರು ರೂಪಾಯಿ ಪೈರಿಗೆ, ಎಂಟು ಪ್ಯಾಕೆಟು ಪೈರ ಊದಿ ಕೊಡೋಕ್ಕೆ. ಆಮೇಲೆ ಇದು ಹೋಗೋ ಬರೋ ಖರ್ಚು, ಅವು ತಗೊಬರಬೇಕಾದ್ರೆ ಸುಮ್ಮನೆ ಆ ಕಡೆಯಿಂದ ಅದಕ್ಕೆ ಟೆಂಪೋ ಬಾಡಿಗೆ ಇರ್ತದೆ. ಅದು ಬಿಟ್ಟರೆ ಇನ್ನು ಔಷಧಿ, ಡ್ರಿಪ್ಪು, ಉಪ್ಪು ಮತ್ತು ಅವು ಏನೇನೋ ಅದಕ್ಕೆ ಔಷಧಿ ಸ್ಪ್ರೇ ಮಾಡೋವೆಲ್ಲ ಸೇರಿ ಎರಡು ಸಾವಿರದ ಇನ್ನೂರು ರೂಪಾಯಿ. ಇನ್ನು ಅದು ಬಿಟ್ಟು ಇನ್ನು ಹೊಸ್ದಾಗಿ ದಡಿಗೆ ಬಂಡವಾಳ ಹಾಕಿರೋದು, ದಡಿಗೆ ಬಂಡವಾಳ ಹಾಕಿರೋದು ಅಲ್ಲಿ ಹೋದೋ ಒಂದು ಮೂರು ಟನ್ನಷ್ಟೇ ತುಂಬ್ಕೊ ಬಂದ್ಬಿಡಮ್ಮ ಅಂತ ಕಿರ್ಗಾವಲ್ಗೆ ಓದೋದು ದಡಿ ತರಕ್ಕೆ ಅಂತ ಅಂದ್ಬಿಟ್ಟು. ಏನು ಕೆ ಬೇರೆ ಕಡೆ ದಡಿ ಅನ್ನಲ್ಲ, ಕೋಲು ಅಂತಾರೆ, ಟೊಮಟೊ ಕೋಲು ಅಂತಾರೆ, ನಾವೆಲ್ಲ ಟೊಮಟೊ ದಡಿ ಅಂತೀವಿ. ಅಲ್ಲಿ ಸಿಕ್ಕದ್ದೇ ಬರೀ ಒಂದು ಕಾಲು ಟನ್ ಸಿಕ್ತು ಅಷ್ಟೇ. ಅಷ್ಟಕ್ಕೆ ಒಂದು ಹತ್ತು ಸಾವಿರ ಖರ್ಚು ಬೀಳ್ತು, ಒಂದು ಎರಡು ಸಾವಿರ ಇನ್ನು ಬಾಡಿಗೆ, ಏಕೆಂತಂದ್ರೆ ತುಂಬ ದೂರ, ಒಂದು ಐವತ್ತು ಕಿಲೋಮೀಟ್ರ್ ಹತ್ತತ್ರನೇ ಆಯ್ತದೆ ನಮಗೆ. ಹತ್ತು ಸಾವಿರ ಹನ್ನೆರಡು ಸಾವಿರ ಅದಾಯ್ತಾ, ಇನ್ನು ಸಿಗ್ಲಿಲ್ವಲ್ಲ, ಇನ್ನು ಬೇಕೇ ಬೇಕಲ್ಲ ದಡಿ ಅಂತ ಅಂದ್ಬಿಟ್ಟು ಬಿದಿರು ದಡಿ ತಗೊಂಡು ಒಟ್ಟು ಮುನ್ನೂರು ದಡಿ ಅವು ತಗೊಂಡದ್ದು. ಅವೇ ನಲ್ವತ್ತು ರೂಪಾಯಿ ಹೇಳಿದ್ರು, ಆಮೇಕೆ ಮೂವತ್ತೊಂಬತ್ತು ರೂಪಾಯಿಗೆ ಹಾಕ್ಕೊಟ್ರು. ಹನ್ನೊಂದು ಸಾವಿರದ ಏಳ್ನೂರು ರೂಪಾಯಿ ಆದದ್ದು. ಹತ್ತತ್ರ ಇವ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಅಂದ್ಕೊಬಿಡಿ ಬರೀ ದಡಿಗೆಯ. ಇನ್ನು ತಂತಿ ತಂತಿ ಖರ್ಚು ಬಂದು ಅದು ಒಂದು ಹನ್ನೆರಡು ಕುಂಟೆ ಅಂತ ಹೇಳೋದಕ್ಕೆ ಹನ್ನೆರಡು ಕುಂಟೆಗೆ ಸಾಕಾಗ್ಬೋದು ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಅದು ಎರಡು ಸಾವಿರ ರೂಪಾಯಿ ತಗೊಂಡ್ರು ತಂತಿಗೆ. ತಂತಿ ಆಯಿತಾ. ಇನ್ನು ದಾರ, ಕೆಳಗಡೆ ವೈರ್ ಕಟ್ಟಿರ್ತೀವಲ್ಲ, ಆ ವೈರ್ಗೆ ಆ ಕಡೆ ಈ ಕಡೆ ಸೈಡು ವೈರ್ ಮಾತ್ರ ಕಟ್ತೀವಿ. ಅದು ವೈರ್ ಬೇಡ ಅಂತ ಅಂದ್ಬಿಟ್ಟು ಮಾಮೂಲಿ ನಾವು ಹೂವಿನ ಗಿಡಕ್ಕೆ ಎತ್ತು ಕಟ್ಟೋಕ್ಕೆ ಅಂತ ಅಂದ್ಬಿಟ್ಟು ದಾರ ತತ್ತೀವಿ, ಆ ಥರದ ದಾರ ಕೊಟ್ಟರು. ಅದು ಒಂದು ಆರುನೂರು ರೂಪಾಯಿ. ಅದು ಬಿಟ್ಟರೆ ಇನ್ನು ಸುತ್ತಲಿ ಸುತ್ತಲಿಯ ಒಂದು ಸಲ ಮೂರು ಮೂರು ನೂರೈವತ್ತು ತಗೊಂಬಂದೆ, ಮುನ್ನೂರೈವತ್ತು ರೂಪಾಯಿ. ಮತ್ತು ಇನ್ನು ಐನೂರ ಎಂಬತ್ತು ರೂಪಾಯಿಗೆ ತಗೊಂಬಂದೆ, ಅದು ಐದು ಕೆ ಜಿ ಮೇಲಿತ್ತು. ಇನ್ನು ಇನ್ನು ಆಳುಗಳು ಆಳುಗಳು ಸಣ್ಣ ಪುಟ್ಟ ಖರ್ಚು ಅಂದರೆ ದಡಿ ನೆಡಕ್ಕೆ ಬಂದಿದ್ದಾರ್ದು ಅವ್ರದ್ದು ಒಂದು ಒಂದು ಮೂರು ಮೂರು ಸಾವಿರನೇ ಹಾಕೋಬೋದು. ಅದು ಬಿಟ್ಟರೆ ಇನ್ನು ತಿರ್ಗಾ ಒಂದು ಮೂರು ಕೆ ಜಿಯಷ್ಟು ದಾರ ತಗೊಬಂದಿರೋದು. ಆಮೇಲೆ ಇನ್ನು ದಾರ ಹಾಕೋಕ್ಕೆ ಇನ್ನು ಹಿಂಗೆ ಬೊಯ್ತದಲ್ಲ ಏನು ಮಾಡೋದು ಅಂತ ಅಂದ್ಬಿಟ್ಟು ಕರೆಸಿದ್ದು. ಮಾಮೂಲಿ ಹೆಂಗೋ ಎಣ್ಣಾಳು ಸಿಕ್ಕಿದ್ರು ಒಂದು ಮೂರಾಳು, ಅದಕ್ಕೆ ಮೊದಲೊಬ್ರು ಕಟ್ಕ ಕರ್ಕೊಂಡಿದ್ದೆ. ಅವರು ಒಬ್ಬೊಬ್ರಿಗೆ ನಾನ್ನೂರು ರೂಪಾಯಿ ಅಂತಂದರು, ಎಂಟುನೂರು, ಸಾವಿರದ ಇನ್ನೂರು, ಎಂಟುನೂರು, ನಾನ್ನೂರು, ನಾನ್ನೂರು, ಎಂಟುನೂರು, ಸಾವಿರದ ಆರುನೂರು ರೂಪಾಯಿ ಆಳು ಕೊಟ್ಟಿರೋದು. ಈಗ ಇನ್ನೂ ಒಂದು ಮೈ ಹಾಕಿಸ್ಬೇಕಂತಂದರೆ ಇನ್ನೂ ಒಂದು ಸಾವಿರ ರೂಪಾಯಿ. ಒಟ್ಟಿನಲ್ಲಿ ಈ ಹಂತಕ್ಕೆ ಕಾಯಿ ಬಿಡು ಹಂತಕ್ಕೆ ಬಿದ್ದಿರುವಂಥ ಖರ್ಚು ಇಷ್ಟಾಗದೆ ಲೆಕ್ಕ ಹಾಕಿದ್ರೆ ಬರೀ ಹದಿನಾಲ್ಕು ಕುಂಟೆಗೆ ನೀವು ನಂಬಲ್ಲ, ಇಲ್ಲಿಂದ ಹಿಡ್ದು ಈ ಕಾಯಿ ಬರೆಯೋ ಕಾಯಿ ಬಂದಿರೋ ಲೆವೆಲ್ಗೆ ಐವತ್ತೊಂದು ಸಾವಿರ ಖರ್ಚು ತೋರ್ತೈತೆ ಈ ಗಿಡ, ಸೌಂತೆ ಗಿಡ.